ಬೆಳಗಿನ ಜಾವ ಏನು ಪರಮ ಪೂಜ್ಯರು ದೈನಂದಿನ ಪ್ರತಿದಿನ ಐದು ಗಂಟೆಗೆದ್ದು ಐದೂವರೆಗೆ ಮಕ್ಕಳಿಗೆ ವೇದವನ್ನು ಹೇಳ್ಕೊಡುವಂಥ ಕೆಲಸ ಹಲವಾರು ವರ್ಷಗಳಿಂದ ಮಾಡ್ತಾ ಇದ್ದಾರೆ.
ಸ್ವಲ್ಪ ಹಿಂದಕ್ಕೆ ಕೈ ಕೈ
ಆ ಸಂದರ್ಭದಲ್ಲಿ ಯಾರೋ ಒಬ್ಬ ವ್ಯಕ್ತಿ ಸ ಬಾಗಿಲು ತೆಗೆದ ತಕ್ಷಣ ಬಂದು ಸ್ವಾಮೀಜಿಗಳ ಮೇಲೆ ಎಗರಿ ಅವ್ರ ಮೇಲೆ ಬೇರೆ ಬೇರೆ ರೀತಿಯ ಅವ್ಯಾಚ ಶಬ್ದಗಳಿಂದ ಮತ್ತೆ ಹಲವಾರು ವಿಚಾರಗಳನ್ನ ಅವ್ರ ಬಾಯಿಂದನೇ ಕೇಳಿದೀವಿ ನಾವೆಲ್ಲ. ಹಾಗಾಗಿ ಅದು ಪ್ರಚೋದನೆ ಆಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ನಾವು ಕೆಲವನ್ನ ಹೇಳಲಿಕ್ಕೆ ಹೋಗಲ್ಲ. ಯಾಕೆಂದ್ರೆ ಪರಮ ಪೂಜ್ಯರು ಅಂದ್ರೆ ನಾವೆಲ್ಲ ದೇವ್ರನ್ನ ಯಾರು ಕೂಡ ನಾವು ನೋಡಿಲ್ಲ. ದೇವ್ರಿಗೂ ನಮಗೂ ಇರ್ತಕ್ಕಂಥ ಮಧ್ಯ ಕ ಒಂದು ಇದು ಒಂದು ಸೇತುವೆ ಅಂದ್ರೆ ಒಂದು ದೇವಾಲಯ ಜೊತೆಗೆ ಗುರುಗಳು ಪರಮ ಪೂಜ್ಯರು. ಅದರಿಂದ ಅವರು ಕಾಯಕ ಯೋಗಿಗಳು, ಅವರು ಶ್ರಮಿಕ ಜೀವಿಗಳು ಕೂಡ ಹೌದು. ಹಾಗಾಗಿ ಅಂಥವ್ರ ಮೇಲೆ ಈ ಥರ ಎರಗಿರೋದಕ್ಕೆ ಹಲವಾರು ಸಂಶಯಗಳು ಕೂಡ ಇಲ್ಲಿ ತಲೆದೋರಿದಾವೆ. ಅದನ್ನ ಪೊಲೀಸ್ ಇಲಾಖೆಯವರು ಅದನ್ನ ಸೂಕ್ಷ್ಮವಾಗಿ ಗಮನಿಸಿ ಎಲ್ಲಿ ಈ ಲೋಪದೋಷ ಆಗಿದೆ, ಈ ಥರ ಒಬ್ರು ಸ್ವಾಮೀಜಿ ಮೇಲೆ ಈ ಥರ ಘಟನೆ ಆಗ್ಲಿಕ್ಕೆ ಯಾರ ಕಾರಣ, ಅದೆಲ್ಲದನ್ನು ಕೂಡ ಬೆಳಕಿಗೆ ತಂದು ಅದು ಸರಿಯಾದ ರೀತಿಯಲ್ಲಿ ಶಿಕ್ಷೆ ಆಗ್ಬೇಕು ಅಂತ ನಾನು ಪೊಲೀಸ್ನವರಲ್ಲಿ ಒತ್ತಾಯ ಮಾಡ್ತೇನೆ.
ತಮ್ಗೆ ಯಾವಾಗ ಗೊತ್ತಾಯ್ತು ಮಾಹಿತಿ, ತಾವೆಲ್ಲಿಂದ ಬಂದಿದ್ದು?
ಪರಮ ಪೂಜ್ಯ ನಿನ್ನೆ ಬೆಳಗ್ಗೆ ಐದುವರೆಗೆ ಫಸ್ಟು ಅಲ್ಲಿಂದ ಆದ ತಕ್ಷಣನೇ ಆತನ್ನ ಊರ್ನವ್ರು ಹಿಡ್ಕೊಂಡು ಅಲ್ಲೇ ಹಿಡ್ಕೊಂಡು ಕೂರಿಸ್ಕೊಂಡು ಹಿಂಗೆ ಪರಮ ಪೂಜ್ಯರಿಗೆ ಹಂಗಾದ ತಕ್ಷಣನೇ ಮಕ್ಕಳು ಓಡೋಗಿ ಎಲ್ಲ ದೊಡ್ಡವ್ರನ್ನ ಕರ್ಕೊಂಬಂದು ಹೇಳಿದ್ದಾರೆ. ದೊಡ್ಡವ್ರು ಇಮಿಡಿಯೇಟ್ ಫೋನ್ ಮಾಡಿದ್ರು. ನಾನು ಅವಾಗ ಡೆಲ್ಲಿಗೆ ಹೋಗಕ್ಕೆ ಹೊರಟಿದ್ದವನು. ಸಂದರ್ಭದಲ್ಲಿ ಹೇಳಿದ ತಕ್ಷಣ ನಾನು ಇಮಿಡಿಯೇಟ್ ಸರ್ಕಲ್ ಇನ್ಸ್ಪೆಕ್ಟರ್ನ ಹತ್ತು ನಿಮಿಷಕ್ಕೆ ಅಲ್ಲೇ ಕಳಿಸಿದ್ವಿ. ಅವ್ರು ಹೋಗಿ ಅವ ಆತನ್ನ ಅವನ್ನ ಅವ್ರ ಕಸ್ಟಡಿಗೆ ತಗೊಂಡು ಸ್ವಾಮೀಜಿಗಳನ್ನು ಕೂಡ ಹಾಸ್ಪಿಟ್ಲಿಗೆ ಕರ್ಕೊಂಬಂದು ಇದು ಫಸ್ಟ್ ಏಡ್ ಎಲ್ಲದನ್ನು ಕೂಡ ಮಾಡಿಸಿ ಮತ್ತೆ ಅವ್ರನ್ನ ಇಲ್ಲಿಗೆ ಶಿಫ್ಟ್ ಮಾಡಲಾಗಿದೆ. ಖಂಡಿತ ಅದು ನೋಡಿದ್ರೆ ನಮಗೆ ಒಂಥರ ಅನ್ಸುತ್ತೆ, ಎಲ್ಲ ಕಡೆನೂ ಕೂಡ ಪರಿಚಿರ್ತಕ್ಕಂಥದ್ದು. ಇದೆಲ್ಲ ನೋಡಿದ್ರೆ ಯಾವ ದೃಷ್ಟಿಯಿಂದ ಇದು ಮಾಡಿದ್ರೆ ಅಂತಕ್ಕಂಥದ್ದು, ಈ ಥರ ಮಾಡಲಿಕ್ಕೆ ಯಾರು ಕುಮ್ಮಕ್ಕು ಕೊಟ್ಟವರು ಗೊತ್ತಿಲ್ಲ. ದಯಮಾಡಿ ಅದೆಲ್ಲ ಕೂಡ ಬೆಳಕಿಗೆ ಬರ್ಬೇಕು ಅಂತ ನಾನು ಪೊಲೀಸ್ನವರು ಒತ್ತಾಯ ಮಾಡ್ತೀನಿ.
ಸರ್ ಅಲ್ಲೇ ಅಲ್ಲೇ ಸರ್ ಅಲ್ಲೇನಾ ಕೊಲೆ ಏನೇನಾದ್ರು ಆ ಥರದ್ದು ಏನಾದ್ರು?
ಸ್ವಾಮಿ ಸ್ವಾಮೀಜಿಗಳು ಹೇಳಿದ ರೀತಿಯಲ್ಲೇ ಅವರೇ ನನ್ನನ್ನು ಕತ್ತಿಸ್ಕಿ ಕತ್ತಲೆಲ್ಲ ಮಾರ್ಕಿರೋದು ನೋಡಿದ್ರೆ ಅವನೇನೋ ಒಂದು ದೃಷ್ಟಿಕೋನ ಇಟ್ಕೊಂಡೇ ಬಂದಿರಂಗೆ ಕಾಣ್ತಾನೆ. ಅದನ್ನ ಬೆ ಅವರು ಅವನ್ ಅವನ ಬಾಯಿಂದನೇ ಬಿಡಿಸಿ ಅದನ್ನ ಎನ್ಕ್ವೈರಿ ಮಾಡಿ ತನಿಖೆ ಆಗಿ ಆತ ಯಾರು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗಲಿ ಅಂತ ನಾನು
ಸರ್ ಗ- ಸರ್ ಘಟನೆ ಬಗ್ಗೆ ಸ್ವಾಮೀಜಿ ಹತ್ರ ಮಾತಾಡಿದ್ರಲ್ಲ, ಏನಾದ್ರು ಕೊಲೆ ರೀತಿ ಅದೇ ರೀತಿ ಏನಾದ್ರು ಹೇಳಿದ್ರ?
ಹೇಳಿದ್ರು. ಅವರು ಅವರು ವ್ಯಕ್ತಪಡಿಸಿದ್ರು. ಸ್ವಾಮೀಜಿಗಳೇ ನಮ್ಮ ಮಾಧ್ಯಮದವ್ರು ಕೆಲವರು ಕೇಳಿದಂಥ ಸಂದರ್ಭದಲ್ಲಿ ನಾನು ಸಾಯಿಸ್ತೀನಿ ಅಂತಲೂ ಕೂಡ ಹೇಳ್ದ ಅಂತಕ್ಕಂಥದ್ದು ಕೂಡ ಅವ್ರು ವ್ಯಕ್ತಪಡಿಸಿದ್ರು. ಬಟ್ ಆ ಉದ್ದೇಶ ಏನು ಅಂತಕ್ಕಂಥದ್ದು ಬೆಳಕಿಗೆ ಬರಬೇಕಾಗ್ತದೆ. ಯಾವ ಉದ್ದೇಶಕ್ಕೆ ನಾವೀಗ ಅವ್ರ ಪರಮ ಪೂಜ್ಯರಿಗೆ, ಯಾಕೆಂದ್ರೆ ಒಂದು ಅವರು ಈ ಥರ ಎಲ್ಲ ಯಾವತ್ತೂ ಕೂಡ ನೋಡಿಲ್ಲ.
ಸ್ವಾಮೀಜಿಗೆ ಯಾವ ರೀತಿ ಧೈರ್ಯ ತುಂಬಿದ್ರಿ?
ಅವ್ರನ್ನ ನಾವೆಲ್ಲ ಪಾದ ಮುಟ್ಟೋದೇ ದೊಡ್ಡದಾಗಿರ್ತದೆ. ಆ ಥರ ಅವ್ರನ್ನ ಭಕ್ತಿಯಿಂದ ನೋಡ್ತೇವೆ. ಅಂಥದ್ರಲ್ಲಿ ಅವ್ರ ಮೇಲೆ ಎರಗಿರ್ತಕ್ಕಂಥದ್ದು ಒಂದು ಶೋಚನೀಯ ಸಂಗತಿ. ಖಂಡಿತ ದಯ ಸ್ವಾ ಪರಮ ಪೂಜ್ಯರಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಯಾರೇ ಮಾಡಿರ್ಲಿ ನೀವು ಎಂತೆಂಥದ್ನೋ ಹೊಟ್ಟೆಗೆ ಹಾಕೋತೀರ, ನೀವು ಯಾರ ಬಗ್ಗೆನೂ ಕೂಡ ಕೆಟ್ಟದ್ದು ಬಯಸ್ಬೇಡಿ, ಆತ ಮಾಡ್ದವನ ಬಗ್ಗೆನೂ ಕೂಡ ಕೆಟ್ಟದ್ದು ಬಯಸ್ಬೇಡಿ, ಒಳ್ಳೇದ ಮಾಡಲಿ, ಅವನಿಗೆ ದೇವ್ರು ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ನೀವು ಆಶೀರ್ವಾದ ಮಾಡಿ ಅಂತ ದೇ ಸ್ವಾಮೀಜಿಗಳಿಗೆ ನಾವು ಧೈರ್ಯ ತುಂಬುವಂಥ ಕೆಲಸ ಮಾಡ್ತೀವಿ.
ಹೇಗಿದೆ ಸರ್ ಸ್ವಾಮೀಜಿ ಆರೋಗ್ಯ ಸ್ಟೇಬಲಾ?
ಈಗ ಅವ್ರಿಗೆ ಒಂದು ಸ್ವಲ್ಪ ಮೊನ್ನೆ ಇನ್ನು ಕಳೆದ ಮೂರ್ನಾಲ್ಕು ತಿಂಗಳಿಂದ ಇಲ್ಲೇನೆ ಕೂಡ ಒಂದು ಶಸ್ತ್ರಚಿಕಿತ್ಸೆ, ಹೃದಯ ಶಸ್ತ್ರಚಿಕಿತ್ಸೆ ಆಗಿ ಈಗಿನೂ ಚೇತರಿಸ್ಕೋತಾ ಇದ್ದಾರೆ. ಅವರು ಒಂದು ಸ್ವಲ್ಪ ಎಷ್ಟು ಚೆನ್ನಾಗಿದ್ದಂಥವ್ರು ಇವತ್ತು ಬಳಲಿದ್ದಾರೆ. ಖಂಡಿತ ಅವರ ಆರೋಗ್ಯ ಆರೋಗ್ಯ ಚೇತರಿಸ್ಕೊಳ್ಳಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಆ ಲೋಕಲ್ ವ್ಯಕ್ತಿನೇ ಯಾರು ಸರ್ ಆ ಥರ ಹಲ್ಲೆ ಮಾಡಿದ್ರು?
ಕ ಎಲ್ಲ ಲೋಕಲ್ನವರೇ, ಬೇರೆ ಯಾರು ಹೊರಗಡೆ ಅವ್ರಲ್ಲ, ಒಬ್ಬನೇ ಒಬ್ಬನೇ ಒಬ್ಬ
ಒಬ್ಬನೇನಾ ಸರ್ ಅವನು? ಪ್ರಕರಣ ದಾಖಲಾಗಿದೆ
ಸ್ವಾಮೀಜಿಯವರ ಪೂರ್ಣ ಹೆಸರು?
ಹ್ಞೂ ಮೃತ್ಯುಂಜಯ ದೇಶಿ ಕೇಂದ್ರ ಮಹಾಸ್ವಾಮೀಜಿಗಳು ಪರ ಪಟ್ಟಾಧ್ಯಕ್ಷರು
ಪ್ರಕರಣ ದಾಖಲು ಮಾಡಿದ್ದಾರೆ.
ಆಗಿದೆ ದಾಖಲೆ ಆಗಿ ಆತನು ಕೂಡ ಇಲ್ಲಿ ಕಸ್ಟಡಿಗೆ ಜೈಲಲ್ಲಿದ್ದಾರೆ, ಇಲ್ಲಿ ತುಮಕೂರು ಜೈಲಿಗೆ.
ಆರೋಪಿ ಅರೆಸ್ಟ್ ಆಗ್ತಾರೆ, ಆರೋ ಆರೋಪಿ ಬಂಧಿಸಿದ್ದಾರೆ.
ಹ್ಮ್ ಆರೋಪಿನ ಜನಗಳೇ ಹಿಡಿದು ಕೊಟ್ಟಿದ್ದಾರೆ, ಜನಗಳೇ ಹಿಡಿದು ಅವ್ರನ್ನ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ. ಮಾಡಿದ ತಕ್ಷಣ ಅಲ್ಲಿ ಅವರು ಎಫ್ ಐ ಆರ್ ಮಾಡಿಕೊಂಡು ಇಲ್ಲಿ ತುಮಕೂರು ಜೈಲಿಗೆ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ.
ಆರೋಪಿ ಮಾನಸಿಕವಾಗಿ ಹೇಗಿದ್ದಾನೆ? ಸ್ಟೇಬಲ್ ಅದ?
ಅದನ್ನ ನೋಡ್ಬೇಕು, ಗೊತ್ತಿಲ್ಲ. ಎಸ್ ಪಿ ಅವರು ಅದನ್ನೇ ನಾನು ತನಿಖೆ ಮಾಡ್ತಿದ್ದೀನಿ ಅಂತ ಜಿಲ್ಲಾ ವರಿಷ್ಠಾಧಿಕಾರಿಗಳು ಹೇಳಿದ್ರು. ಅವರು ಎಳೆ ಎಳೆಯಾಗಿ ಬಿಚ್ಚಿಟ್ಟು ಅದು ಏನಿದೆ ಕೂಲಂಕುಷವಾಗಿ ಹೊರಗೆ ತಂದು ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ನಾನು ಅವ್ರನ್ನ ವಿನಂತಿ ಮಾಡ್ತೀನಿ.
ಎಫ್ I R ಆಗಿದೆ ಸರ್ ಈಗ?
ಆಗಿದೆ ನಿನ್ನೆ ಬೆಳಗ್ಗೆ.
ಆಗಿದೆ.